ಭೀಮ್ ಅರ್ಮಿ ಕಂಪ್ಲಿ ತಾಲೂಕು ಘಟಕದ ವತಿಯಿಂದ 206ನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ. 28,000 ಪೇಶ್ವೆ ಸೈನ್ಯದ ವಿರುದ್ಧ ಕೇವಲ 500 ಜನ ಮಹಾರ್ ಸೈನ್ಯ ಬಗ್ಗು ಬಡಿದ ದಿನ ಇದು ದಲಿತರ ಪಾಲಿಗೆ ಹೆಮ್ಮೆಯ ದಿನವಾಗಿದ್ದು, ಜನವರಿ 1ರಂದು ದೇಶದೆಲ್ಲೆಡೆ ಎಲ್ಲರೂ ಕೂಡ ಆಚರಿಸುವ ವಿಜಯ ದಿನ. ಎಸ್ ವೀಕ್ಷಕರೇ, 1818 ಜನವರಿ 1ರಂದು ಸತತ 12 ಗಂಟೆ ಅಂದ್ರೆ ಬೆಳಿಗ್ಗೆ 9ರಿಂದ ರಾತ್ರಿ 9ರವರೆಗೂ ಪೇಶ್ವೆ ಸೈನ್ಯದ ಜೊತೆ ಯುದ್ಧ ಮಾಡಿ ವಿಜಯಗೈದ ಮಹಾರ್ ಸೈನಿಕರ ಸ್ಮರಣೀಯ ದಿನ. ನಿನ್ನೆ ಸಂಜೆ ಕಂಪ್ಲಿ ನಗರದ ಮಾರ್ಕೆಟ್ ಸ್ಕೂಲ್ ಬಳಿ ಭೀಮಾ ಆರ್ಮಿ ಕಂಪ್ಲಿ ತಾಲೂಕು ಘಟಕದ ವತಿಯಿಂದ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಮಾತನಾಡಿ ಭೀಮಾ ಕೊರೆಗಾಂವ್ ಯುದ್ಧದ ಕುರಿತು ಯುವಕರಿಗೆ ಮಾಹಿತಿ ನೀಡಿದರು.
ಆತನ ಉಪ್ಪು ತಿಂದು ಜೀವನ ಮಾಡ್ತಾ ಇದೀವಿ. ಈಗ ಯಾವತ್ತು ಸೀರಿಯಲ್ ಬಂತು ಅವಲಿದ್ದ ಅಂಬೇಡ್ಕರ್ ಯಾರಂಬುದು ಹೆಣ್ಮಕ್ಳಿಗೆ ಅಷ್ಟು ಗೊತ್ತಿದ್ದಿಲ್ಲ. ಯಾವಾಗ ಸೀರಿಯಲ್ ಬಂತು ದಿನ ಬೆಳಿಗ್ಗೆ ಎದ್ದು ಸೀರಿಯಲ್ ನೋಡಿ ಆತನ ಉದ್ದೇಶ ಎಷ್ಟು, ಆತ ನಮ್ಗೆ ಏನ್ ಜೀವನ ತ್ಯಾಗ ಮಾಡಿದ, ಆ ಕುಟುಂಬ ಹೆಂಗ ಕಷ್ಟ ಬಿತ್ತು ಅಂಬೋದು ಹೆಣ್ಮಕ್ಳಿಗೆ ಕೂಡ ಗೊತ್ತಿದ್ದ ವಿಚಾರ. ಆದ್ರೆ ಅದನ್ನ ಹೆಣ್ಮಕ್ಳಿಗೆ ನಾವು ಸಹಕಾರ ಕೊಡ್ಬೇಕಂದ್ರೆ ಗಂಡ್ಮಕ್ಳು ಮುಂದುವರೆದು ಇವತ್ತೇನು ಇದು ಕಾರ್ಯಕ್ರಮ ಆಯ್ತಲ್ಲ, ಆತನ ಹುಟ್ಟಿದ ಅಂಬೇಡ್ಕರು ಏಪ್ರಿಲ್ 14ಕ್ಕೆ ಆತನ ವಿಜಯೋತ್ಸವ ಮತ್ತೆ ಪುಣ್ಯತಿಥಿ, ಈ ಕೊರಂಗಾವ್ ಕಾರ್ಯಕ್ರಮ, ಇವು ನಾವೆಲ್ಲ ಗಂಡ್ಮಕ್ಳು ನೀವು ನಾವು ಸೇರಿ ಅದನ್ನೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಮಾತಾಗ ಹೆಣ್ಮಕ್ಳಿಗೆ ಗೊತ್ತಾಗ್ತದೆ, ಪ್ರತಿ ಮಕ್ಕಳಿಗೆ ಎಜುಕೇಶನ್ ಮಾಡೋ ಹುಡುಗರಿಗೆ ಗೊತ್ತಾಗ್ತದೆ. ಆದಾದ್ರಿಂದ ಇದು ನಿನ್ನೆ ಮಾಡ್ಬೇಕನ್ನಂತ ಕಾರ್ಯಕ್ರಮ ಮನೇಲಿದ್ದ ಮಾಡ್ಯಾರ, ಇಡೀ ಪ್ರಪಂಚದಾಗ ಆಗ್ಯಾವ. ಆದ್ರೆ ಏನು ಅನನುಕೂಲ ಇಲ್ಲದ ಕಾರಣ ಇವತ್ತು ನೀವು ಫೋನ್ ಮಾಡಿ ಕರೆದದಕ್ಕೆ ನಾವು ಇದ್ದಕ್ಕಿದ್ದಂಗೆ ಬಂದೀವಿ. ಹನುಮಂತನಂಗೆ ಎಲ್ಲರೂ ಅದೀವಿ, ಇಲ್ಲಿ ಮುಖಂಡರಿಂದ ಜೀವಂತವಾಗಿ ಅದೀವಿ. ನೀವು ಯಾವುದೇ ಅಂಬೇಡ್ಕರ್ ಬಗ್ಗೆ ಕಾರ್ಯಕ್ರಮ ಮಾಡ್ರಿ, ಅದಕ್ಕೇನು ಸಹಕಾರ ಬೇಕು ಎಲ್ಲ ಮಾಡೋಣ.
ಜಾತ್ಯತೆ ಅಳಿಸ್ಬೇಕು, ಎಲ್ಲರಿಗೆ ಸಮಾನತೆ ಸಿಗಬೇಕು. ಅವಾಗ ಬಟ್ಟೆ ಇದ್ದಿಲ್ಲ, ಚಪ್ಪಲಿ ಇದ್ದಿಲ್ಲ, ಕಾಲಾಗ ಉಟ್ಕೊಳ್ಳಿಕ್ಕೆ ಬಟ್ಟೆ ಇದ್ದಿಲ್ಲ, ತಪ್ಪಲ ಕಟ್ಕೊಳ್ತಿದ್ರು. ಈ ಒಂದು ಬ್ರಾಹ್ಮಣ ನಮ್ಮ ನಂಬಿಲ್ಲ ಅಂದ್ರೆ ವಿದೇಶದಿಂದ ನಮ್ಗೆ ಏನಾದ್ರೂ ಒಳ್ಳೇದಾಗ್ಬೋದು ಎಂಬ ಒಂದು ಕಾರಣಕ್ಕೆ ನಮ್ಮರೆಲ್ಲರೂ ಸೇರಿ ಬ್ರಿಟಿಷರ ಹತ್ರ ನಾವು ಯುದ್ಧ ಮಾಡ್ಲಿಕ್ಕೆ, ಬ್ರಾಹ್ಮಣರ ಹತ್ರ ಯುದ್ಧ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂದಾಗ ಆ ಟೈಮ್ನಾಗ ಬ್ರಿಟಿಷರು ಎರಡು ಅಧಿಕಾರಿಗಳು ನಮ್ಮರು ಕುಂತ್ಕೊಂಡು ಚರ್ಚೆ ಮಾಡಿ ನೈಟ್ ಮಲಗಿದಾಗ 28,000 ಜನ ಸೈನಿಕರು, ಆ ಬ್ರಾಹ್ಮಣ ರಾಜನ ಸೈನಿಕರು 28,000 ಜನ ಸೈನಿಕರು ಅಟ್ ಎ ಟೈಮ್ ರಾತ್ರಿ ಮಲಗಿದಾಗ ಅಟ್ಯಾಕ್ ಮಾಡಿಬಿಡ್ತಾರೆ. ಆ ಟೈಮ್ನಾಗ ನಮ್ಮವರು ಕೈಯ ಸಿಕ್ಕಿದಂತ ಸಾಮಾನುಗಳು ತಗೊಂಡು ಅವ್ರನ್ನ ಒಡೆದು ಉಳಿಸಿ ನಮ್ಮವರು 20 ಜನ ಸತ್ರೆ ಅವರು 28,000 ಜನ ಸಾಯ್ತಾರೆ.
ಆ ಒಂದು ವಿಜಯೋತ್ಸವನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಅಂತ ಹೇಳೋದು. ಬ್ರಿಟಿಷರು ಆ ಯುದ್ಧ ಆದ್ಮೇಲೆ ನಿಮ್ಗೆ ಏನ್ ಬೇಕಂತ ಕೇಳಿದ್ರೆ, ನಮಗೇನ್ ಬೇಡ, ನಮ್ಮ ಸ್ವಾತಂತ್ರ್ಯವಾಗಿ ಬದುಕಲಿಕ್ಕೆ ನಮ್ಮನ್ನು ಬಿಡ್ರಿ, ನಮಗೆ ವಿದ್ಯೆ ಕಲೀಲಿಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಅಂದಾಗ ಆ 20 ಜನ ಸತ್ತಂತ ವೀರರ ಒಂದು ಕಂಬವನ್ನು, ಒಂದೇ ಕಲ್ಲಿನ ಕಂಬವನ್ನು ಏರ್ಪಡಿಸಿ ಅದರಲ್ಲಿ ಅವ್ರ ಹೆಸರುಗಳು ಕೆತ್ತುತ್ತಾರೆ. ಅದೇ ದಿನವನ್ನು ಜನವರಿ 1 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೇ ಯಾವ ದೇಶದಾಗಿದ್ರು ಸಹ ಆ ಜನವರಿ 1ಕ್ಕೆ ಆ ಕಂಬದ ಹತ್ರ ಹೋಗಿ ಅಲ್ಲಿ ವಿಶ್ರಾಂತಿ ಪಡ್ತಿದ್ರು, ಧ್ಯಾನ ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹೇಳ್ತಾರ, ಇತಿಹಾಸ ಗೊತ್ತಿಲ್ಲದವನು ಇತಿಹಾಸ ಸೃಷ್ಟಿಸಲಾರ. ಹಿಂದಿನ ಇತಿಹಾಸ ನಾವು ತಿಳ್ಕೊಂಡಾಗ ಮುಂದಿನ ಇತಿಹಾಸನ ಸೃಷ್ಟಿ ಮಾಡಲು ಸಾಧ್ಯ ಅಂತ. ಬಂಧುಗಳೇ, ಭೀಮಾ ಕೊರೆಂಗಾವದ ನೈಜ ವಿಷಯ ಅಂದ್ರೆ 1818ರಲ್ಲಿ ಭಾರತಕ್ಕೆ ಬ್ರಿಟಿಷರು ಭಾರತದ ಎಲ್ಲ ಸಂಸ್ಥಾನಗಳು ಅಂದರೆ 543 ಸಂಸ್ಥಾನಗಳಿದ್ದು, ಅಂದ್ರೆ ಮೈಸೂರು ರಾಜ್ಯ, ಆಮೇಲೆ ಇನ್ನು ಹಲವಾರು ಇಂಥ ರಾಜ್ಯ ಇರ್ತಕ್ಕಂಥವು 543 ಸಂಸ್ಥಾನಗಳನ್ನ ವಶಪಡಿಸ್ಕೊಂತ ಬಂದಾಗ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಒಂದು ಪೇಶ್ವರ ರಾಜ್ಯವನ್ನ ವಶಪಡಿಸಿಕೊಳ್ಳುವಂತ ವ್ಯವಸ್ಥೆ ಅವರಿಗೆ ಬಹಳ ಸಂದಿಗ್ಧವಾಗಿರ್ತಕ್ಕಂಥದ್ದು ಆಗ್ಬಿಡ್ತದೆ. ಯಾರಿಗೆ? ಬ್ರಿಟಿಷರಿಗೆ. ಬ್ರಿಟಿಷರು ನಮ್ಮ ವೈರಿಗಳಲ್ಲ, ನಮ್ಮ ಮಿತ್ರರವರು. ನಾವು ಬ್ರಿಟಿಷರುಗಳು ನಾವು ಯಾರಾದ್ರೂ ವಿರೋಧ ಮಾಡ್ಬೇಕಾದ್ರೆ ಅದು ದಲಿತ ವಿರೋಧ ಆಗುತ್ತೆ. ಬ್ರಿಟಿಷರು ಇಲ್ಲ ಅಂದ್ರೆ ನಮ್ಗೆ ಯಾವ್ದು ಸ್ವಾತಂತ್ರ್ಯ ಇರ್ತಿದ್ದಿಲ್ಲ. ನಾವೆಲ್ಲರೂ ಬ್ರಿಟಿಷರ್ ಅಂಬೇಡ್ಕರ್ ಹೇಳ್ತಾರ, ಬಾಬಾ ಸಾಹೇಬ್ರು ಕೇಳ್ತಾರ, ಅಲ್ರಿ ನೀವೆಲ್ಲರೂ ಸ್ವಾತಂತ್ರ್ಯದ ಬ್ರಿಟಿಷರ ವಿರುದ್ಧ ಮಾತಾಡ್ತಾ ಇಲ್ಲ ನೀವ್ ಯಾಕೆ ಅಂತಂದ್ರೆ, ನಮ್ಮ ಈ ದೇಶದಲ್ಲಿ ನಮ್ಮ ನೆಲನೇ ನಮ್ದಲ್ಲ, ಈ ಭೂಮಿನೇ ನಮ್ದಲ್ಲ, ನಮ್ಮನ್ನೆಲ್ಲ ಊರ್ವರೆಗಿರ್ತಕ್ಕಂಥ ಪ್ರಾಣಿ ಪಕ್ಷಗಳಿಗೆ ತಿಂದಿರ್ತಾರ. ಯಾವ ತಾಯಿ ನಾಡಿಗೋಸ್ಕರ ನಾವು ಈ ಸ್ವತಂತ್ರ ಹೋರಾಟ ಮಾಡ್ಲತ್ತ ಹೇಳ್ತಾರೆ. ನಮ್ಮ ತಾಯಿ ನಾಡಿನೇ ಇದ್ದಿಲ್ಲ. 1818ರಲ್ಲಿ ಪೇಶ್ವಾರ್ ಸಂಸ್ಥಾನವನ್ನ ವಶಪಡಿಸಿಕೊಳ್ಳುವಂತ ಸಂದರ್ಭ ಬ್ರಿಟಿಷರಿಗೆ ಬಂದಾಗ ಪೇಶ್ವರ್ 28 ಸೈನಿಕರಿರ್ತಾರೆ. ಪೇಶ್ವರ್ ಅಂತಂದ್ರೆ ಕನ್ನಡದಲ್ಲಿ ಹೇಳ್ಬಿಡ್ತು ನೋಡಿ, ಬ್ರಾಹ್ಮಣರ ಸೈನ್ಯ. ಅದು ಮರೆಮಾಚೋದಕ್ಕಿಂತ ಬಹಳ ಸಂತೋಷ. ಇದು ಬ್ರಾಹ್ಮಣರ ಸೈನ್ಯ, ಪೇಶ್ವರ ಸೈನ್ಯ ಅಂತಾರೆ. ಪೇಶ್ವರ ಇವತ್ತು ಬ್ರಾಹ್ಮಣರಲ್ಲಿ ಪೇಶ್ವರ ಬ್ರಾಹ್ಮಣರು ಅದಾರ. ಆ ಬ್ರಾಹ್ಮಣರ ಸೈನ್ಯನ ಯುದ್ಧ ಮಾಡಿ ಆ ರಾಜ್ಯವನ್ನ ವಶಪಡಿಸಿಕೊಳ್ಬೇಕಾದ್ರೆ ಇವರಿಗೆ ಬ್ರಿಟಿಷರಿಗೆ ಸಂದಿಗ್ಧತ ಪರಿಸ್ಥಿತಿ ಬರ್ತದೆ. ಅವಾಗ ಈ ಆಲೋಚನೆ ಮಾಡ್ತಾರೆ, ಏನ್ ಮಾಡ್ಬೇಕು ಏನಿಲ್ಲ ಅಂತಂದಾಗ ಈ ವ್ಯವಸ್ಥೆಯ ವಿರುದ್ಧ ಮಹಾರ್ ಸೈನ್ಯ ರೆಜಿಮೆಂಟ್ ಅಂತ, ಮಹಾರ್ ಸೈನ್ಯ ರೆಜಿಮೆಂಟ್ ಅಂದ್ರೆ ನಮ್ಮ ಹನುಮಂತವ್ರು ಹೇಳಿದ್ರು, ಹಿಂದುಳಿದವರು ಯಾರು ಯಾರ್ಯಾರೆಲ್ಲ ಪಕ್ಕ ಛಲವಾದಿಗಳು, ಮಹಾರಾಷ್ಟ್ರದ ಮಹಾರ್ ಎನ್ನುವಂತ ಜಾತಿ ಪಕ್ಕ ಛಲವಾದಿಗಳು. ಆ ಛಲವಾದಿಗಳ ಮಹಾರ್ ರೆಜಿಮೆಂಟ್.
ನಮ್ಮಲ್ಲಿ ಈ ದೇಶದ ದಲಿತರಲ್ಲಿ ಒಂದು ಮಹಾನ್ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದ ನಂತರ ಆಗಿದ್ದು, ಈಗ ನಾವೇನ್ ಮಾಡ್ಬೇಕಾಗಿದೆ, ಇದೆಲ್ಲದನ್ನು ಯಾಕೆ ನಾವು ಸಂಭ್ರಮಿಸಬೇಕು, ಆಚರಿಸಬೇಕು? ಬಾಬಾ ಸಾಹೇಬರವರಿಗೆ ನಾವು ಯಾವ ಯಾವ ಮಾರ್ಗದಲ್ಲಿ ನಾವು ಹತ್ತಿರವಾಗಬೇಕು, ಅವರನ್ನ ಪಾಲಿಸಬೇಕು, ಅವರನ್ನ ಅಳವಡಿಸಬೇಕು, ಇಂಥ ಎಲ್ಲ ಪ್ರಶ್ನೆಗಳನ್ನ ನಾವು ಹಾಕಿಕೊಂಡಾಗ ಇಲ್ಲಿ ಯಾರೂ ಆಸ್ತಿವಂತರಿಲ್ಲ, ಜಮೀನ್ದಾರರು ಇಲ್ಲ, ಮತ್ತೆ ತಲತಲಾಂತರ ಅಂತ ಶ್ರೀಮಂತರು ಯಾರಿಲ್ಲ. ಇದೆಲ್ಲದನ್ನು ಮೆಟ್ಟಿ ನಿಲ್ಲೋ ಒಂದು ದಾರಿ ಇದೆ. ಅದು ಏನು ಅಂದ್ರೆ, ನಾವೆಲ್ಲರೂ ಕಠಿಣ ಪರಿಶ್ರಮದ ಅಧ್ಯಯನದಿಂದ ಉನ್ನತ ಹುದ್ದೆಗಳನ್ನ, ರಾಜಕಾರಣವನ್ನ ಮತ್ತೆ ದೊಡ್ಡ ದೊಡ್ಡ ವ್ಯಾಪಾರೀಕರಣಗಳನ್ನ ಮಾಡೋದಕ್ಕೆ ಒಂದೇ ನಮ್ಮ ಬಡ ಜನರಿಗೆ ಇರೋ ಮಾರ್ಗ ಅಂದ್ರೆ ಅದು ಶಿಕ್ಷಣ. ಈ ಶಿಕ್ಷಣವನ್ನ ಪಡೆಯೋದ್ರ ಮುಖಾಂತರ ಅವನು ಒಬ್ಬ ಪ್ರತಿಭಾವಂತನಾಗ್ತಾನೆ, ಬೇರೆ ಬೇರೆ ವಲಯಗಳಲ್ಲಿ ಉದ್ಯೋಗಸ್ಥನಾಗ್ತಾನೆ. ಹಾಗಾಗಿ ನಾವು ಮುಂದಿನ ಯಾವುದೇ ಕಾರ್ಯಕ್ರಮಗಳಲ್ಲಾಗ್ಲಿ ನಾವು ಮೊದಲಿಗೆ ಆದ್ಯತೆ ಕೊಡಬೇಕಾಗಿರೋದು ಶಿಕ್ಷಣಕ್ಕೆ. ಈ ನಿಟ್ಟಿನಲ್ಲಿ ನಾವು ಹಲವು ಮನಸ್ಸುಗಳು, ವ್ಯಕ್ತಿಗಳು ಅದು ಎಲ್ಲದಕ್ಕೂ ಸಿದ್ಧವಾಗಿದ್ದೇವೆ. ಪ್ರತಿ ಒಬ್ಬ ವಿದ್ಯಾರ್ಥಿ SSLC ನಂತರ ಬಿಡೋದು ಅಥವಾ ಡಿಗ್ರಿ ಆದ್ಮೇಲೆ ಏನು ಮಾಡ್ದೇನೆ ಬಿಡೋದು, ಇಂಥ ಅರ್ಧಕ್ಕೆ ಶಿಕ್ಷಣ ನಿಲ್ಲಿಸೋದ್ರಿಂದ ಇವತ್ತು ನಾವು ಯಾವುದು ಸಾರ್ಥಕತೆ ಪಡ್ಕೊಳಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ಹೆಚ್ಚಿಗೆ ನಾವು ವಿದ್ಯಾಭ್ಯಾಸಕ್ಕೆ ಮಹತ್ವ ಕೊಡೋಣ. ಇಂಥ ಕಾರ್ಯಕ್ರಮಗಳನ್ನ ಪೂರ್ವಭಾವಿಯಾಗಿ ಈಗಾಗಲೇ ಹೇಳ್ದಂಗೆ ಮಾಯಪ್ಪನವ್ರಿಗೆ ಎಲ್ಲರೂ ಮುಖಂಡರಿದ್ದಾರೆ. ಇಲ್ಲಿ ಯಾರನ್ನು ಬೊಟ್ಟಿಟ್ಟು ತೋರಿಸೋದಾಗ್ಲಿ ಅಥವಾ ಅವರ ಇದರಿಂದನೇ ಮಾಡಿದ್ರು ಅನ್ನೋದನ್ನಾಗ್ಲಿ ಬದಿಗಿಟ್ಟು ನಮ್ಮ ಸಮಾಜ, ನಮ್ಮ ಯುವಕರು, ನಮ್ಮ ಅನುಯಾಯಿಗಳು, ನಾವು ಅವರ ಅಭಿವೃದ್ಧಿಗೆ ಒಂದಿಷ್ಟು ಪ್ರಯತ್ನ ಪಡೋಣ ಅನ್ನೋ ಒಂದು ಮನಸ್ಸು ಎಲ್ಲರಲ್ಲಿ ಬರಲಿ.
ನಮ್ಮ ವಿದ್ಯಾರ್ಥಿಗಳು ಯಾರೇ ಇರಲಿ, ನಮ್ಮ ಎಸ್ ಗಳು ಯಾರೇ ಇರಲಿ, ವಿದ್ಯಾರ್ಥಿಗಳು ಅಂಬೇಡ್ಕರ್ ಪುಸ್ತಕಗಳು ಓದ್ರಿ. ನಾವು ಬರೀ ಎರಡು ಮಾತು ಕೇಳಿ ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡ್ತೀವಿ. ನಿಜವಾಗ್ಲೂ ಓದಿದಾಗ ಮಾತ್ರ ನಮ್ಮ ತಲೆಯಲ್ಲಿ ಇರ್ತತೆ. ಅವಾಗ ನೀವು ಇನ್ನೊಬ್ರಿಗೆ ಹೇಳಕ್ಕಾಗತ್ತೆ, ನಿಮ್ಮ ತಮ್ಮಂದರಿಗೆ ತಂಗಿಯರಿಗೆ. ಅದು ನನ್ನ ಮನವಿ. ಆ ವಿದ್ಯಾಭ್ಯಾಸ ಜೊತೆಗೆ ಈ ಅಂಬೇಡ್ಕರ್ ಪುಸ್ತಕಗಳು ಓದ್ಬೇಕು. ಓದಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಅದು ಮಾತು. ಇಲ್ಲಾರೆ ನಾವು ಅಷ್ಟಿಷ್ಟು ಎರಡು ಮಾತು ನಾಲ್ಕು ವಾಕ್ಯ ಕೇಳ್ಕೊಂಡು ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡ್ತೀವಿ.
ಇದನ್ನ ಪ್ರತಿ ವರ್ಷ ಇದೇ ತರನ ಆಯೋಜನೆ ಮಾಡ್ರಿ. ಜನವರಿ 1ನ ಇದು ಜನವರಿ 1 ಅಂತೇಳಿ ಏನು ಬ್ರಿಟಿಷರು ಆಯೋಜನೆ ಮಾಡ್ತಾರಲ್ಲ, ಆ ತರ ಆಯೋಜನೆ ಮಾಡಿ ಕುಡಿದು ಚಿಕನ್ ಮಟನ್ ತಿಂದು ಎಂಜಾಯ್ ಮಾಡೋದು ಬೇಡ. ಈ ಒಂದು ದಿನವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕು, ಅದು ಒಂದು ಅರ್ಥಪೂರ್ಣವಾಗಿ ಮಾಡ್ಬೇಕಂತ ಕೇಳ್ಕೊಂತ.
ಅಂಬೇಡ್ಕರ್ 2000 ಇಸ್ವಿನ ಓದಿ ನಮ್ಮ ಜನಗಳು ಏನಂತಂದೇಳಿ ಬರ್ದಾರ ನೋಡಿ ಇತಿಹಾಸ, ಅದು ನಿಜವಾದ ಇತಿಹಾಸ. ನಾವು ಅಂಬೇಡ್ಕರ್ ಬುಕ್ ಪ್ರತಿ ಕ್ಷಣ ಓದ್ಬೇಕು. ನಾವು ಖಾಲಿ ಕುಂತಾಗ ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ಅವ್ರಿಲ್ಲಂದ್ರೆ ನಮ್ಮ ಜೀವನನೇ ಇಲ್ಲ. ಈಗಲೂ ಬೂಟ್ ಹಾಕ್ತಿದೀವಿ ನಾವು. ಅಂಬೇಡ್ಕರ್ಗೆ ಮೀಸಲಾತಿನ ಎದ್ ಕೊಡ್ಬೇಕಂತೇಳಿ ಪಾರ್ಲಿಮೆಂಟ್ನಾಗ ಕೇಳಿದ ಅಂಬೇಡ್ಕರ್ ಏನ್ ಹೇಳ್ತಾನೆ ಗೊತ್ತಾ? ನಿಮ್ ಜನರು ಬ್ರಿಟಿಷರ ಪರವಾಗಿ ಹೋರಾಟ ಮಾಡಿ ನಮಗೆ ಸೋಲಿಸ್ಬಿಟ್ರ ಪೇಸರ್ಗಳ, ನಿಮ್ಗೆ ಯಾಕೆ ಮೀಸಲಾತಿ ಕೊಡ್ಬೇಕಂದ್ರೆ ಅಂಬೇಡ್ಕರ್ ಹೇಳ್ತಾನ ಅವಾಗ, ನಮ್ಮ ದೇಶದ ಜನಗಳನ್ನ ಇವತ್ತೇನ ಇವತ್ತು ಸೈನಿಕರದಾಗ ಸೇರ್ಕೊಂಡಿದ್ರಿಗಿನ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ಈ ದೇಶ ಕಾಲಿನ ಕೂಡ ಭಯ ಪಡ್ತಿದ್ರು ಅಂತ ಹೇಳ್ತಾನೆ ಅಂಬೇಡ್ಕರ್. ಇದು ನಿಜವಾದ ಸತ್ಯ. 32,000 ಕ್ವಶನ್ ಕೇಳ್ತಾರೆ ಅಂಬೇಡ್ಕರ್ಗ ಬರೇ ಪಾರ್ಲಿಮೆಂಟ್ ಕುಂದಿರ್ತಾಗ, ಸಂವಿಧಾನ ಬರ್ದಾಗ ನಮ್ಮ ಬಗ್ಗೆ ಹೇಳ್ತಾರೆ ಅಂಬೇಡ್ಕರ್ ಅವರೇ, ನೀವು ಕರೆಕ್ಟ್ ಅಂಬೇಡ್ಕರ್, ನೀವು ಸಂವಿಧಾನ ಬರ್ದಿರಿ ಕರೆಕ್ಟ್ ಒಪ್ಕೊಂತೀವಿ, ಆದ್ರೆ ನೀವು ದೇಶಕ್ಕೋಸ್ಕರ ನೀವು ಹೋರಾಟನ ಮಾಡಿಲ್ಲಲ್ಲ ಅಂತ ಕೇಳ್ತಾರೆ. ಯಾವ ದೇಶಕ್ಕೋಸ್ಕರ ನಾನು ಹೋರಾಟ ಮಾಡ್ಬೇಕು? ಈ ದೇಶದಾಗ ಓಣ್ಯಾಗ ನಮ್ಮವ್ರ ಕರ್ಕೊಂಬಂಗಲ್ಲ, ಕುಡಿಯಕ ನೀರ್ ಕೊಡಂಗಲ್ಲ, ಊಟ ಕೊಡಂಗಲ್ಲ, ಮತ್ತೆ ಯಾವ ದೇಶಕ್ಕೋಸ್ಕರ ನಾನು ಹೋರಾಟ ಮಾಡ್ಬೇಕು? ನಾನು ನನ್ನ ಜನಗೋಸ್ಕರ ಹೋರಾಟ ಮಾಡ್ತಾ ಇದೀನಿ. ನಾನು ದೇಶಕ್ಕೆ ಶಿಕ್ಷಣ ಇದು ಸ್ವಾತಂತ್ರ್ಯ ಬೇಕಾಗಿಲ್ಲ, ಮೊದಲು ಮನುಷ್ಯನ ಶಿಕ್ಷಣ ಇದು ಸ್ವಾತಂತ್ರ್ಯ ಬೇಕು, ಜನಗಳು ಸ್ವಾತಂತ್ರ್ಯ ಬೇಕಂತ ಹೇಳಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿ ಡಾಕ್ಟರ್ BR Ambedkar.
ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಆದ MC Mayappa, CR Hanumanthappa, AC Danappa, ವಕೀಲರು ಆದ ಶಿವಪ್ಪ, PC Anjinappa, Chennabasappa, Suryanarayana ಹಾಗೂ ಭೀಮ್ ಆರ್ಮಿ ಕಂಪ್ಲಿ ಘಟಕದ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು.